ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕ ಕಂಡ ಪರಿಸರ ಚಳುವಳಿ ಈ ಕುರಿತು ಶ್ರೀ ರೋಹಿತ್ ಅಗಸರಹಳ್ಳಿ ಅವರು ಮಾತನಾಡುತ್ತಿದ್ದಾರೆ.
ರೋಹಿತ್ ಅಗಸರಹಳ್ಳಿಯವರು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಅಗಸರಹಳ್ಳಿ ಗ್ರಾಮದವರು. ಪ್ರಾಥಮಿಕ ಶಿಕ್ಷಣ ಹುಟ್ಟೂರು ಅಗಸರಹಳ್ಳಿ ಹಾಗೂ ಪಾಂಡವಪುರದಲ್ಲಿ. ಉನ್ನತ ಶಿಕ್ಷಣ ಶಿವಮೊಗ್ಗದ ಹೊಸನಗರ ಹಾಗೂ ಮೈಸೂರಿನಲ್ಲಿ ಪೂರೈಸಿದ್ದಾರೆ. ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಪದವಿ, ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಇತಿಹಾಸದಲ್ಲಿ ಮತ್ತೊಂದು ಸ್ನಾತಕೋತ್ತರ ಪದವಿಯನ್ನು ಗಳಿಸಿಕೊಂಡಿರುವ ಇವರು ಮೈಸೂರಿನ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಿಂದ ಭಾಷಾಂತರ ಮತ್ತು ಜಾನಪದ ವಿಷಯದಲ್ಲಿ ಡಿಪ್ಲೊಮೊ ಪದವಿಗಳನ್ನು ಗಳಿಸಿಕೊಂಡಿದ್ದಾರೆ. ಮೈಸೂರು ಆಕಾಶವಾಣಿಯಲ್ಲಿ ಹಂಗಾಮಿ ಉದ್ಘೋಷಕರಾಗಿ ವೃತ್ತಿ ಆರಂಭಿಸಿದ ರೋಹಿತ್ ಅಗಸರಹಳ್ಳಿ ಪ್ರಸ್ತುತ ಹಾಸನ ಜಿಲ್ಲೆಯ ಆಲೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಓದು ಬರಹದ ಜೊತೆಗೆ ಪರಿಸರ ಮತ್ತು ಸಿನಿಮಾ ಇವರ ಆಸಕ್ತಿದಾಯಕ ಕ್ಷೇತ್ರಗಳಾಗಿವೆ. ಇದೀಗ ಕನ್ನಡ ನಾಡು ಕಂಡ ವಿವಿಧ ಪರಿಸರ ಚಳುವಳಿಗಳ ಕುರಿತು ನಿಮ್ಮೊಂದಿಗೆ ಸಂಗತಿಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ ರೋಹಿತ್ ಅಗಸರಹಳ್ಳಿ.
ಎಂದೆಂದಿಗೂ ನೀ ಕನ್ನಡವಾಗಿರು.
ಕರ್ನಾಟಕ ಏಕೀಕರಣ ಪೂರ್ಣಗೊಂಡು ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಒಂದನೇ ದಿನಕ್ಕೆ ಅರವತ್ತೊಂಬತ್ತು ವಸಂತಗಳು ತುಂಬುತ್ತವೆ. ಎಪ್ಪತ್ತನೇ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಈ ಏಳು ದಶಕಗಳ ಕರ್ನಾಟಕದ ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯ, ಪ್ರಾಕೃತಿಕ ಪರಿಸರದಲ್ಲಿ ಎಷ್ಟೊಂದು ನೀರು ಹರಿದಿದೆ. ಪರಿಸರ ಚಳವಳಿಯ ಕ್ಷೇತ್ರದಲ್ಲಿ ಸಹ ಕರ್ನಾಟಕ ದೇಶಕ್ಕೆ ಮಾದರಿಯೊಂದನ್ನು ಒದಗಿಸುವಷ್ಟು ಸಾಧಿಸಿದೆ ಎಂದು ನಿರ್ವಿವಾದವಾಗಿ ಹೇಳಬಹುದು. ಪರಿಸರ ಎಂಬುದು ಅಪ್ಪನಿಂದ ಪಡೆದ ಆಸ್ತಿಯಲ್ಲ, ಬದಲಿಗೆ ಮಕ್ಕಳಿಂದ ಪಡೆದ ಸಾಲ ಎಂಬ ಮಾತೊಂದಿದೆ. ಇದರ ಅರ್ಥ ಇಷ್ಟೇ, ಈ ಪರಿಸರದ ಸಕಲೆಂಟು ಅನುಕೂಲಗಳನ್ನು ನಾವು ಬಳಸಬಹುದೇ ಹೊರತು ಶೋಷಣೆ ಮಾಡಬಾರದು. ಅಂದರೆ ಸಂಪನ್ಮೂಲಗಳನ್ನು ಎಷ್ಟು ಸಾಧ್ಯವೋ ಅಷ್ಟೂ ಮಿತವಾಗಿ ಬಳಸಿ ಉಳಿಕೆಯನ್ನು ಮುಂದಿನ ಪೀಳಿಗೆಗೆ ಜತನ ಮಾಡಬೇಕು. ಹಾಗೆ ಮಾಡುವುದು ನಮ್ಮ ಔದಾರ್ಯವಲ್ಲ, ಬದಲಿಗೆ ಕರ್ತವ್ಯ. ಜಾಗತಿಕ ಪರಿಸರ ಹೋರಾಟದ ಚರಿತ್ರೆಗೆ ಶತಮಾನಗಳ ಇತಿಹಾಸವಿಲ್ಲ, ದಶಕಗಳ ಇತಿಹಾಸವಷ್ಟೇ. ಏಕೆಂದರೆ ಆಧುನಿಕ ಮಾನವನ ಬದುಕಿನ ಶೈಲಿಯಲ್ಲಿ ವೇಗ ಪ್ರವೇಶ ಮಾಡಿದ್ದು ಪಳೆಯುಳಿಕೆ ಇಂಧನಗಳ ಅನ್ವೇಷಣೆಯ ನಂತರ. ಅದುವರೆಗೆ ಸಾವಧಾನವಾಗಿ ತೆವಳುತ್ತಿದ್ದ ಬದುಕು ಶರವೇಗದಲ್ಲಿ ನುಗ್ಗತೊಡಗಿತು. ಮೊದಮೊದಲಿಗೆ ಈ ವೇಗ ಉತ್ಸಾಹದ ಬುಗ್ಗೆಯಾಗಿದ್ದು ಅಲ್ಲಲ್ಲಿ ಮುಗ್ಗರಿಸಲು ಆರಂಭಿಸಿದ ಮೇಲೆ ಇದರಲ್ಲೇನೋ ಲೋಪವಿದೆ ಎನಿಸಲಾರಂಭಿಸಿತು. ಅದುವೇ ಪರಿಸರದ ಬಗೆಗಿನ ಅರಿವು. ಇದು ಮೊದಲಿಗೆ ಮೂಡಿದ್ದೇ ಇಪ್ಪತ್ತನೇ ಶತಮಾನದ ಅರವತ್ತರ ದಶಕದಲ್ಲಿ. ಇಂಗ್ಲಿಶಿನಲ್ಲಿ ಇಕಾಲಜಿ ಎಂದಿರುವುದನ್ನು ನಾವು ಪರಿಸರಶಾಸ್ತ್ರ ಎಂದು ಕರೆದುಕೊಂಡಿದ್ದೇವೆ. ಜಾಗತಿಕ ಪರಿಸರಶಾಸ್ತ್ರದ ಬೆಳವಣಿಗೆಯನ್ನು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದವರು ಹಲವು ಹಂತಗಳನ್ನು ಗುರುತಿಸುತ್ತಾರೆ. ಅದರಲ್ಲಿ ಆರಂಭಿಕ ಹಂತ ಉದಾರ ಚಿಂತನೆಯ ಸರಳ ಬದುಕಿನ ಪ್ರತಿಪಾದನೆಯದ್ದು. ಮನುಷ್ಯ ನಾಗರಿಕತೆಯೊಂದಿಗೆ ಹೆಣೆದುಕೊಂಡಿರುವ ಕಾಡು ವನ್ಯಜೀವಿಗಳ ಬಗೆಗಿನ ಅಧ್ಯಯನ ಎರಡನೇ ಹಂತವಾದರೆ, ಮೂರನೆಯದು ರಚೆಲ್ ಕಾರ್ಸನ್ ಎಂಬ ಅಮೆರಿಕಾದ ಜೀವಶಾಸ್ತ್ರಜ್ಞೆಯ ಪುಸ್ತಕ ಸೈಲೆಂಟ್ ಸ್ಪ್ರಿಂಗ್ ಅಂದರೆ ಮೌನ ವಸಂತ ಎಂದು ಕರೆಯುವ ಇದರ ಹಿನ್ನೆಲೆಯೇ ಒಂದು ರೋಚಕ ಮತ್ತು ಭಯಾನಕ. ಸಂಕ್ಷಿಪ್ತವಾಗಿ ನೋಡುವುದಾದರೆ, ಡೈಕ್ಲೋರೋ ಡೈಫೀನೈಲ್ ಟ್ರೈಕ್ಲೋರೋ ಈಥೇನ್ ಅಂದರೆ ಡಿಡಿಟಿ ಎಂದು ಕರೆಯುತ್ತಿದ್ದ ಒಂದು ರಾಸಾಯನಿಕ ಪುಡಿಯ ಕಥೆಯೇ ಈ ಮೌನ ವಸಂತ. ಎರಡನೇ ಜಾಗತಿಕ ಯುದ್ಧ ಮುಗಿದ ನಂತರದ ಒಂದೂವರೆ ದಶಕದಲ್ಲಿ ಮೇಲಿನ ಮೈಲುದ್ದ ಹೆಸರಿನ ರಾಸಾಯನಿಕವನ್ನು ಕೃಷಿಯಲ್ಲಿ ಯಥೇಚ್ಛವಾಗಿ ಬಳಸಲಾಗಿತ್ತು. ಪಕ್ಷಿಗಳು ಸಾವಿರಾರು ಕಿಲೋಮೀಟರ್ ದೂರದ ಪ್ರದೇಶದಿಂದ ವಲಸೆ ಬಂದು ತಮ್ಮ ಸಂತತಿ ಮುಂದುವರಿಸಲು ಒಂದು ಸರೋವರದ ಬಳಿ ನೆಲೆಸಿದವು. ಆ ಬಾರಿಯ ವಸಂತಕಾಲಕ್ಕೆ ಹೊಸಬೀಳಿಗೆಯ ಹಕ್ಕಿಮರಿಗಳು ಚಿಲಿಪಿಲಿ ಶಬ್ದ ಮಾಡಬೇಕಿತ್ತು. ಆದರೆ ಅದಾಗದೆ ವಸಂತಕಾಲ ಮೌನವಾಗಿತ್ತು. ಅದರ ಜಾಡು ಹಿಡಿದು ಹೊರಟ ರಚೆಲ್ ಕಾರ್ಸನ್ ಅವರಿಗೆ ಕಂಡಿದ್ದು ಭಯಾನಕ ವಾಸ್ತವ. ಪಕ್ಷಿಗಳು ಮೊಟ್ಟೆಯೇನೋ ಇಟ್ಟಿದ್ದವು, ಆದರೆ ಆ ಮೊಟ್ಟೆಗಳಿಗೆ ಹೊರಗಿನ ಕವಚವೇ ಇರಲಿಲ್ಲ. ಅವು ನೆಲಕ್ಕೆ ಮೊಟ್ಟೆಯ ಲೋಳೆಯನ್ನು ಚೆಲ್ಲಿದಂತಾಗಿತ್ತು. ಇನ್ನು ಹೊಸ ಪೀಳಿಗೆಯ ಹಕ್ಕಿಗಳೆಲ್ಲಿಂದ ಬರಬೇಕು? ಅದಕ್ಕೆ ಕಾರಣ ಹಕ್ಕಿಗಳು ಆಹಾರಕ್ಕೆ ಅವಲಂಬಿಸಿದ್ದ ಸರೋವರ, ಆ ಸರೋವರದಲ್ಲಿದ್ದ ಮೀನುಗಳು, ಆ ಸರೋವರಕ್ಕೆ ಆ ಪ್ರದೇಶದ ಗದ್ದೆಗಳಲ್ಲಿ ಡಿಡಿಟಿ ಬೆರೆತ ನೀರು ಬಂದು ಸೇರಿದ್ದು, ಆ ನೀರಿನಲ್ಲಿದ್ದ ಡಿಡಿಟಿ ಮೀನುಗಳ ಹೊಟ್ಟೆ ಸೇರಿ, ಆ ಮೀನುಗಳು ಹಕ್ಕಿಗಳ ಹೊಟ್ಟೆ ಸೇರಿ, ಆ ರಾಸಾಯನಿಕ ಹಕ್ಕಿಗಳ ಮೊಟ್ಟೆಗಳಿಗೆ ಕ್ಯಾಲ್ಸಿಯಂ ಮೇಲ್ಕವಚವೇ ಇಲ್ಲದಂತೆ ಮಾಡಿತ್ತು. ಈ ಕಥೆಯೇ ಸೈಲೆಂಟ್ ಸ್ಪ್ರಿಂಗ್. ರಚೆಲ್ ಅವರ ಈ ಪುಸ್ತಕ ಪರಿಸರಶಾಸ್ತ್ರದ ಪ್ರಾಮುಖ್ಯತೆಯನ್ನು ಜಗತ್ತು ಅರ್ಥ ಮಾಡಿಕೊಳ್ಳುವಂತೆ ಒತ್ತಾಯ ಮಾಡಿತು. ಅದಾದ ನಂತರದ ಜಗತ್ತು ಪರಿಸರ ವ್ಯವಸ್ಥೆ ಎನ್ನುವುದು ಹೇಗೆ ಬಹಳ ಸಂಕೀರ್ಣವಾಗಿ ಎಲ್ಲ ಜೀವಸಂಕುಲವನ್ನು ಒಂದಕ್ಕೊಂದು ಬಂಧಿಸಿದೆ ಎನ್ನುವುದನ್ನು ಅರ್ಥ ಮಾಡಿಸಿತು. ಏಕೀಕರಣಗೊಂಡ ಕರ್ನಾಟಕದ ವಿಸ್ತಾರ ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಚದರ ಕಿಲೋಮೀಟರ್. ಈ ವಿಸ್ತಾರದ ಪ್ರದೇಶದಲ್ಲಿ ಸುಮಾರು ಐವತ್ತು ಸಾವಿರ ಚದರ ಕಿಲೋಮೀಟರ್ನಷ್ಟು ಮಲೆನಾಡು ಆವರಿಸಿಕೊಂಡಿದೆ. ಪಶ್ಚಿಮಘಟ್ಟ, ಸಹ್ಯಾದ್ರಿ ಎಂದೆಲ್ಲ ಕರೆಸಿಕೊಳ್ಳುವ ಈ ಪ್ರದೇಶ ನಮ್ಮ ರಾಜ್ಯಕ್ಕೆ ಮಾತ್ರವಲ್ಲ, ಇಡಿಯಾಗಿ ದಕ್ಷಿಣ ಭಾರತಕ್ಕೆ, ಇಲ್ಲಿಯ ಜನಜೀವನಕ್ಕೆ ಜೀವಜಲವಿದ್ದಂತೆ. ಏಕೆಂದರೆ ಇಲ್ಲಿಯೇ ಅರಣ್ಯ ಸಂಪತ್ತು, ವನ್ಯಜೀವಿ ಸಂಕುಲ ಮತ್ತು ನದ ನದಿಗಳು ಹುಟ್ಟಿ ಹರಿಯುವುದು. ಪಶ್ಚಿಮ ಘಟ್ಟವನ್ನು ಜೀವವೈವಿಧ್ಯದ ಜಾಗತಿಕ ಸ್ಥಳ ಸೂಚ್ಯಂಕದಲ್ಲಿ ಪ್ರಧಾನವಾಗಿ ಗುರುತಿಸಲಾಗುತ್ತದೆ. ಪರಿಸರ ಚಳವಳಿಯನ್ನು ಬಿಟ್ಟು ಪಶ್ಚಿಮ ಘಟ್ಟದ ವಿಷಯ ಹೇಳಲು ಆರಂಭಿಸಿದ ಎಂದುಕೊಂಡಿರಾ? ಅಲ್ಲಿಗೆ ಬಂದೆ. ಕರ್ನಾಟಕದ ಬಹುತೇಕ ಪರಿಸರ ಚಳವಳಿಗಳು ಸಂಬಂಧಪಟ್ಟಿರುವುದು ಈ ಸಹ್ಯಾದ್ರಿ ಬೆಟ್ಟಕಾನುಗಳಿಗೆ. ವಿಶ್ವ ಪರಿಸರ ದಿನದ ಆಚರಣೆ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ. ಆದರೆ ಕರ್ನಾಟಕದಲ್ಲಿ ಪರಿಸರ ಸಂರಕ್ಷಣೆ ಕುರಿತು ನಿರ್ದಿಷ್ಟ ಬರೆಹ, ವಿಚಾರ ಸಂಕಿರಣ, ಚಳವಳಿಗಳು ಆರಂಭವಾದುದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದಲೇ. ಇದಕ್ಕೆ ಸ್ಫೂರ್ತಿಯಾಗಿದ್ದುದು ಸುಂದರ್ಲಾಲ್ ಬಹುಗುಣ ಅವರ ಚಿಪ್ಕೋ ಚಳವಳಿ. ಗಣಿಗಾರಿಕೆ ವಿರುದ್ಧದ ಚಳವಳಿ. ಪರಿಸರ ಎಂದಾಕ್ಷಣ ಎದುರು ನಿಲ್ಲುವ ಪದವೊಂದಿದೆ, ಅದುವೇ ಅಭಿವೃದ್ಧಿ. ನಮ್ಮ ರಾಜ್ಯ ಅಪಾರ ಪ್ರಮಾಣದ ಖನಿಜ ಸಂಪತ್ತನ್ನು ಹೊಂದಿದೆ. ಅದರಲ್ಲಿ ಚಿನ್ನ, ಬೆಳ್ಳಿ, ಕಬ್ಬಿಣ, ಮ್ಯಾಂಗನೀಸ್, ಗ್ರನೈಟ್, ಸುಣ್ಣ, ಬಾಕ್ಸೈಟ್ ಇತ್ಯಾದಿ. ಇವೆಲ್ಲವುಗಳ ಗಣಿಗಾರಿಕೆಗೂ ಸಾವಿರಾರು ವರ್ಷಗಳ ಚರಿತ್ರೆಯೂ ಇದೆ. ಆದರೆ ಆಧುನಿಕ ಯುಗದಲ್ಲಿ ಕಾರ್ಪೊರೇಟ್ ಕಂಪನಿಗಳ ಲಾಭಕೋರತನ ಗಣಿಗಾರಿಕೆಯ ಪ್ರಮಾಣವನ್ನು ಹೆಚ್ಚಿಸಿ ವೇಗವಾಗಿ ಖನಿಜ ಸಂಪತ್ತನ್ನು ಖಾಲಿ ಮಾಡುವ ಧಾವಂತಕ್ಕೆ ಬಿತ್ತು. ಇದು ಆಯಾ ಸ್ಥಳದಲ್ಲಿನ ಜನರ ಬದುಕನ್ನು ನರಕವಾಗಿಸಿತು. ಮೈದಾನ ಪ್ರದೇಶದಲ್ಲಿನ ಗಣಿಗಾರಿಕೆ ಅಲ್ಲಿನ ಕೃಷಿಯ ಕತ್ತು ಹಿಸುಕಿದರೆ, ಪಶ್ಚಿಮಘಟ್ಟದ ಗಣಿಗಾರಿಕೆ ನದಿಗಳ ಜೀವಕ್ಕೇ ಸಂಚಕಾರ ತಂದವು. ಹೀಗಾಗಿ ಅವೈಜ್ಞಾನಿಕ ಗಣಿಗಾರಿಕೆ ವಿರುದ್ಧದ ಹೋರಾಟಕ್ಕೆ ಕರ್ನಾಟಕದಲ್ಲಿ ದೀರ್ಘ ಚರಿತ್ರೆ ಇದೆ. ಸುದೀರ್ಘಕಾಲ ನಡೆದ ಕುದುರೆಮುಖ ಗಣಿಗಾರಿಕೆ ನಿಷೇಧದ ಹೋರಾಟ ದೇಶದ ಗಮನ ಸೆಳೆಯಿತು. ಅಂತಿಮವಾಗಿ ಕುದುರೆಮುಖ ಗಣಿಗಾರಿಕೆಯನ್ನು ಶಾಶ್ವತವಾಗಿ ಮುಚ್ಚಲಾಯಿತು. ಕುದುರೆಮುಖಕ್ಕೆ ಸಂಬಂಧಿಸಿದಂತೆ ಮೂರು ಮುಖ್ಯ ಸಂಗತಿಗಳು ಮುನ್ನೆಲೆಗೆ ಬಂದವು. ಪಶ್ಚಿಮಘಟ್ಟ ಜೀವವೈವಿಧ್ಯದ ಸೂಕ್ಷ್ಮ ಪ್ರದೇಶವೆಂಬುದು, ಅಲ್ಲಿನ ನದಿ ಮೂಲಗಳಿಗೆ ತೊಂದರೆಯಾದರೆ ಒಂದಕ್ಕಿಂತ ಹೆಚ್ಚು ರಾಜ್ಯಗಳ ಕೋಟಿಗಟ್ಟಲೆ ಜನ ಸಮಸ್ಯೆಗೆ ಈಡಾಗುವರೆಂಬುದು ಮತ್ತು ಅಪರೂಪದ ವನ್ಯಜೀವಿಗಳ ಆಗರವಾದ ಪಶ್ಚಿಮಘಟ್ಟ ಉಳಿಯಬೇಕೆಂಬುದು. ಕುದುರೆಮುಖ ಗಣಿಗಾರಿಕೆಗೆ ಸಂಬಂಧಪಟ್ಟ ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನವು ದೇಶದ ಇತರ ಭಾಗಗಳಲ್ಲಿನ ಗಣಿಗಾರಿಕೆ ನೀತಿಗೆ ಸಹ ಒಂದು ಮಾರ್ಗದರ್ಶಿ ತೀರ್ಪಾಗಿ ಮಾರ್ಪಾಟಾಯಿತು. ಗಣಿಗಾರಿಕೆಯಿಂದ ಬಾಧಿತವಾದ ಕೋಲಾರ, ರಾಯಚೂರು, ಬಳ್ಳಾರಿ, ತುಮಕೂರು, ಚಿತ್ರದುರ್ಗದಂತಹ ಬಯಲು ಪ್ರದೇಶದ ಜಿಲ್ಲೆಗಳೂ ಇದ್ದವು. ಈ ಪ್ರದೇಶದ ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ಸಮಾಜ ಪರಿವರ್ತನಾ ಸಂಸ್ಥೆ, ಕರ್ನಾಟಕದ ಲೋಕಾಯುಕ್ತ ಸಂಸ್ಥೆಗಳ ಕೊಡುಗೆಯನ್ನು ಮರೆಯುವಂತಿಲ್ಲ. ಈ ಎರಡು ಸಂಸ್ಥೆಗಳ ಸಕಾಲಿಕ ಹೋರಾಟ ಮತ್ತು ಮಧ್ಯಪ್ರವೇಶದಿಂದ ಅಕ್ರಮ ಗಣಿಗಾರಿಕೆಗೆ ಕಡಿವಾಣವಂತೂ ಬಿತ್ತು. ಇನ್ನು ಕೋಲಾರದ ಚಿನ್ನದ ಗಣಿ ಸದ್ಯ ಕಾರ್ಯನಿರ್ವಹಿಸದೇ ಇದ್ದರೂ ನೂರಾರು ವರ್ಷಗಳ ಗಣಿಗಾರಿಕೆಯ ದುಷ್ಫಲವನ್ನು ಇಂದಿಗೂ ಅಲ್ಲಿನ ಜನ ಆರ್ಸೆನಿಕ್ ಇತ್ಯಾದಿ ವಿಷಯಗಳಿಂದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಪಶ್ಚಿಮಘಟ್ಟ ಉಳಿಸಿ ಹೋರಾಟ. ಈ ಮೊದಲೇ ಹೇಳಿದಂತೆ ಕರ್ನಾಟಕದ ಪರಿಸರ ಚಳವಳಿ ಎಂದರೆ ಅದು ಪಶ್ಚಿಮಘಟ್ಟವನ್ನು ಬಿಟ್ಟಿರುವ ಸಂಭವ ಕಡಿಮೆ. ಬೆಳಗಾವಿ, ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಹಾಸನ, ಕೊಡಗು, ಚಾಮರಾಜನಗರ ಈ ಜಿಲ್ಲೆಗಳಲ್ಲಿ ಹರಡಿಕೊಂಡಿರುವ ಕರ್ನಾಟಕದ ಪಶ್ಚಿಮಘಟ್ಟ ಪ್ರದೇಶವು ಯಾವಾಗಲೂ ಒಂದಲ್ಲ ಒಂದು ಪರಿಸರ ಸಂಬಂಧಿ ವಿಷಯಕ್ಕೆ ಚರ್ಚೆಯಲ್ಲಿರುತ್ತದೆ. ಏಕೀಕರಣೋತ್ತರ ಕರ್ನಾಟಕದಲ್ಲಿ ಇದುವರೆಗೆ ಪಶ್ಚಿಮಘಟ್ಟದ ಮೂರೂವರೆ ಲಕ್ಷ ಹೆಕ್ಟೇರ್ ಪ್ರದೇಶ ಅಭಿವೃದ್ಧಿ ಚಟುವಟಿಕೆಗಳಿಗೆ ಬಳಕೆಯಾಗಿದೆ. ಅದರಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ಹೆಕ್ಟೇರ್ ಪ್ರದೇಶ ಕೇವಲ ಜಲವಿದ್ಯುತ್ ಯೋಜನೆಗಳ ಮುಳುಗಡೆಗೆ ಈಡಾಗಿದೆ. ಇಲ್ಲಿ ಜನ್ಮ ತಳೆಯುವ ಒಂದೊಂದು ನದಿಯೂ ಚರ್ಚೆಯಲ್ಲಿರುತ್ತವೆ. ಚಕ್ರ, ಕಾಳಿ, ಬೇಡ್ತಿ, ಅಘನಾಶಿನಿ, ತುಂಗ, ಭದ್ರ, ಮಹದಾಯಿ, ಕಪಿಲೆ, ಶರಾವತಿ, ಹೇಮಾವತಿ ಹೀಗೆ. ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಪಶ್ಚಿಮಘಟ್ಟ ಚಾರಿತ್ರಿಕ ಮತ್ತು ಪಾರಿಸರಿಕ ಮೌಲ್ಯ ಹೊಂದಿದ ಸ್ಥಳ ಅಥವಾ ಪ್ರದೇಶಗಳನ್ನು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳು ಎಂದು ಗುರುತಿಸಿ ಘೋಷಿಸುತ್ತದೆ. ಈ ಗರಿ ಪಶ್ಚಿಮಘಟ್ಟಕ್ಕೂ ಲಭಿಸಿದೆ. ಆ ಸಂದರ್ಭದಲ್ಲಿ ಈ ಘೋಷಣೆಯ ಪರ ವಿರುದ್ಧದ ಜುಗಲ್ಬಂದಿಯೂ ನಡೆಯಿತು. ಕಡೆಗೂ ಕರ್ನಾಟಕದ ಹತ್ತು ಪ್ರದೇಶಗಳು ಪರಂಪರೆ ಪಟ್ಟಿಗೆ ಸೇರ್ಪಡೆಗೊಂಡವು. ಈ ಸೇರ್ಪಡೆ ವಿಷಯದಲ್ಲಿ ಅವುಗಳ ಪರವಾಗಿ ವಾದಿಸಿದವರು ಕರ್ನಾಟಕದ ಪರಿಸರ ಹೋರಾಟಗಾರರಾದ ನಾಗೇಶ್ ಹೆಗಡೆ, ಸುರೇಶ್ ಹೆಬ್ಳೀಕರ್, ಪಾಂಡುರಂಗ ಹೆಗಡೆ, ಅನಂತ ಹೆಗಡೆ ಅಶೀಸರ ಮುಂತಾದವರು. ಮಾಧವ ಗಾಡ್ಗೀಳ್ ಮತ್ತು ಕಸ್ತೂರಿ ರಂಗನ್ ವರದಿಗಳ ಹಗ್ಗಜಗ್ಗಾಟ. ಎರಡು ಸಾವಿರದ ಹತ್ತರಲ್ಲಿ ಒಕ್ಕೂಟ ಸರ್ಕಾರದ ಪರಿಸರ ಮತ್ತು ಅರಣ್ಯ ಸಚಿವಾಲಯವು ಗಾಡ್ಗೀಳ್ ಅವರ ಅಧ್ಯಕ್ಷತೆಯಲ್ಲಿ ಪಶ್ಚಿಮ ಘಟ್ಟಗಳ ಸಮಗ್ರ ಅಧ್ಯಯನ ನಡೆಸಿ ವರದಿ ನೀಡಲು ನೇಮಿಸಿತು. ಎರಡು ಸಾವಿರದ ಹನ್ನೊಂದರಲ್ಲಿ ವರದಿ ನೀಡಿದ ಗಾಡ್ಗೀಳ್ ಸಮಿತಿ ಇಡೀ ಪಶ್ಚಿಮಘಟ್ಟ ಪ್ರದೇಶವನ್ನು ಪರಿಸರ ಸೂಕ್ಷ್ಮ ಪ್ರದೇಶ ಎಂದು ಗುರುತಿಸಿತು. ಈ ಪ್ರದೇಶದಲ್ಲಿ ಗಣಿಗಾರಿಕೆ, ಜಲವಿದ್ಯುತ್, ಗಾಳಿವಿದ್ಯುತ್, ಉಷ್ಣವಿದ್ಯುತ್ ಘಟಕಗಳಿಗೆ ಅವಕಾಶ ನೀಡಬಾರದೆಂದು ವರದಿ ನೀಡಿತು. ಅಂದಿನಿಂದ ಪರಿಸರ ಹೋರಾಟಗಾರರು ವರದಿಯ ಪರವಾಗಿಯೂ ಬಹುತೇಕ ಸ್ವಹಿತಾಸಕ್ತ ಗುಂಪುಗಳು ಅಭಿವೃದ್ಧಿಯ ಹೆಸರಿನಲ್ಲಿ ಸ್ಥಳೀಯರ ಹಕ್ಕುಗಳ ನೆಪದಲ್ಲಿ ವರದಿಯ ವಿರುದ್ಧ ನಿಂತಿದ್ದಾರೆ. ಈ ಹಗ್ಗಜಗ್ಗಾಟ ನಿಲ್ಲದೆ ಕಡೆಗೆ ಸರ್ಕಾರ ಕಸ್ತೂರಿ ರಂಗನ್ ಸಮಿತಿಯಿಂದ ಮತ್ತೊಂದು ವರದಿಯನ್ನು ಪಡೆಯಿತು. ಗಾಡ್ಗೀಳ್ ಅವರು ಪ್ರತಿ ಸ್ಥಳಗಳಿಗೂ ಹೋಗಿ ಅಧ್ಯಯನ ಮಾಡಿ ನೀಡಿದ್ದ ಆಮೂಲಾಗ್ರ ವರದಿ ಕಸ್ತೂರಿ ರಂಗನ್ ಸಮಿತಿಯಲ್ಲಿ ರೆಕ್ಕೆ ಪುಕ್ಕ ಕಳೆದುಕೊಂಡು ಪೇಲವವಾಯಿತು ಎಂದು ಪರಿಸರವಾದಿಗಳು ದೂರಿದರು. ಹೋಗಲಿ, ಅದಾದರೂ ಜಾರಿಗೆ ಬಂತೆ ಎಂದರೆ ಇನ್ನೂ ಹಗ್ಗಜಗ್ಗಾಟ ಮುಂದುವರಿದೇ ಇದೆ. ಮಾಧವ ಗಾಡ್ಗೀಳ್ ವರದಿಗೆ ಕಾರಣ ಪಶ್ಚಿಮಘಟ್ಟ ಹೊಂದಿರುವ ಎಲ್ಲ ರಾಜ್ಯಗಳ ಪರಿಸರ ಪ್ರೇಮಿಗಳ ಒತ್ತಾಯವಾಗಿತ್ತು. ತುಂಗಾ ಮೂಲ ಉಳಿಸಿ ಚಳವಳಿ. ತುಂಗಭದ್ರಾ ಎಂದು ಕರೆಯುವ ಕರ್ನಾಟಕದಲ್ಲಿ ಪ್ರತ್ಯೇಕವಾಗಿ ಹುಟ್ಟಿ ನಂತರ ಒಂದಾಗಿ ಮುಂದುವರೆದು ಕೃಷ್ಣಾ ನದಿ ಸೇರುವ ಇವುಗಳ ಮೂಲ ಗಂಗಡಿಕಲ್ಲು ಮತ್ತು ನೆಲ್ಲಿಬೀಡು ಎಂಬ ಸ್ಥಳಗಳು. ಗಂಗಡಿಕಲ್ಲು ತುಂಗೆಯ ಮೂಲವಾಗಿದ್ದು ಇದು ಕುದುರೆಮುಖ ಅಭಯಾರಣ್ಯಕ್ಕೆ ಸೇರಿದ್ದ ಪ್ರದೇಶ. ಒಕ್ಕೂಟ ಸರ್ಕಾರ ಇಲ್ಲಿ ಗಣಿಗಾರಿಕೆಗೆ ಅನುಮತಿ ನೀಡಿದಾಗ ಶಿವಮೊಗ್ಗ, ಶೃಂಗೇರಿ ಮತ್ತು ಕಳಸದ ನಾಗರಿಕರು ಚಳವಳಿಗೆ ಧುಮುಕಿದರು. ಇದರ ಮುಂಚೂಣಿ ಸಂಘಟನೆ ಕರ್ನಾಟಕ ವಿಮೋಚನಾ ರಂಗ. ಇದು ರಾಷ್ಟ್ರಮಟ್ಟದ ಪರಿಸರ ಚಳವಳಿಯಾಗಿ ಗಮನಸೆಳೆಯಿತು. ಜ್ಞಾನಪೀಠ ಪುರಸ್ಕೃತ ಸಾಹಿತಿ ಅನಂತಮೂರ್ತಿ ಅವರು ಬೆಂಬಲಿಸಿದ ಕಾರಣದಿಂದಲೂ ಪ್ರಚಾರವನ್ನು ಪಡೆಯಿತು. ಎರಡು ಸಾವಿರದ ಐದರ ಸುಪ್ರೀಂ ಕೋರ್ಟ್ ಆದೇಶದಂತೆ ವನ್ಯಜೀವಿಧಾಮ ಮತ್ತು ರಾಷ್ಟ್ರೀಯ ಉದ್ಯಾನವನಗಳ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಗೆ ನಿಷೇಧ ಹೇರಿದ್ದರಿಂದ ಈ ಗಣಿಗಾರಿಕೆಗೆ ತಡೆಬಿದ್ದು ನದಿ ಮೂಲದ ಸಂರಕ್ಷಣೆ ಆಯಿತು. ನಾಗರಹೊಳೆ ಬಂಡೀಪುರ ಅಭಯಾರಣ್ಯ ಚಳವಳಿ. ಅರುವತ್ತರ ದಶಕದಿಂದಲೂ ನಾಗರಹೊಳೆ ಬಂಡೀಪುರ ಕಾಡುಗಳಲ್ಲಿ ನಿರಂತರ ಕಾಳ್ಗಿಚ್ಚು ಸಮಸ್ಯೆ ತಲೆದೋರುತ್ತಿತ್ತು. ಇದರಿಂದ ಹುಲಿ ಯೋಜನೆಯ ಪ್ರಮುಖ ಉದ್ಯಾನಗಳಾದ ಇಲ್ಲಿ ಸಾವಿರಾರು ಎಕರೆ ಕಾಡು ನಾಶವಾಗುತ್ತಿತ್ತು. ಮರಗಳ ಹನನವಾಗುವುದರ ಒಟ್ಟಿಗೆ ಸಣ್ಣ ಪುಟ್ಟ ಜೀವಸಂಕುಲಗಳು ಬೆಂಕಿಯಿಂದ ತಪ್ಪಿಸಿಕೊಳ್ಳಲಾರದೆ ಬೆಂದು ಹೋಗುತ್ತಿದ್ದವು. ಈ ನಿರಂತರ ಕಾಳ್ಗಿಚ್ಚುಗಳ ಹಿಂದೆ ಅರಣ್ಯ ಇಲಾಖೆಯ ಕ್ರಿಯಾಶೂನ್ಯ ನಡೆ ಮತ್ತು ಪಟ್ಟಭದ್ರರ ಕೈವಾಡದ ಶಂಕೆ ವ್ಯಕ್ತಪಡಿಸಿದ ನಾಗರಿಕ ಸಮಾಜ ಚಳವಳಿ ನಡೆಸುವ ಮೂಲಕ ಇಂತಹ ಕಾಳ್ಗಿಚ್ಚುಗಳ ಸಂಖ್ಯೆ ನಿಯಂತ್ರಣಕ್ಕೆ ಬರುವಂತೆ ಮಾಡಿತು. ಈ ಹೋರಾಟದಲ್ಲಿ ಗಿರಿಜನ ಕ್ರಿಯಾಕೂಟ ಮತ್ತು ಹದಿನಾಲ್ಕು ಸ್ವಯಂ ಸೇವಾ ಸಂಸ್ಥೆಗಳು ದನಿಗೂಡಿಸಿದವು. ಇತ್ತೀಚೆಗೆ ಜಾನುವಾರುಗಳನ್ನು ಕಾಡಿಗೆ ಮೇಯಲು ಬಿಡುವ ತಮಿಳುನಾಡು ಮೂಲದ ಗುಂಪೊಂದು ಮಲೆಮಹದೇಶ್ವರ ಬೆಟ್ಟ ಮತ್ತು ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಹುಲಿಗಳಿಗೆ ವಿಷ ಹಾಕಿ ಕೊಂದದ್ದನ್ನು ಬಹುಶಃ ಕೇಳಿರುತ್ತೀರಿ. ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅದರ ತನಿಖೆ ಈಗ ಮುಂದುವರೆದಿದೆ. ನೀಲಗಿರಿ ವಿರೋಧಿ ಚಳವಳಿ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಕಾರ್ಪೊರೇಟ್ ಕಂಪನಿಗಳ ಮತ್ತು ಸರ್ಕಾರಗಳ ಸಹಯೋಗದಲ್ಲಿ ಬಂದದ್ದೇ ಸಮುದಾಯ ಅರಣ್ಯ ಯೋಜನೆ. ಇದರಲ್ಲಿ ಎಲ್ಲೆಲ್ಲಿ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಖಾಲಿ ಜಮೀನುಗಳಿತ್ತೋ ಅಲ್ಲೆಲ್ಲ ವೇಗವಾಗಿ ಮತ್ತು ಕಡಿಮೆ ನೀರಿನ ಸ್ಥಳದಲ್ಲಿಯೂ ಬೆಳೆದು ನಿಲ್ಲುವ ನೀಲಗಿರಿ ಮತ್ತು ಅಕೇಶಿಯಾ ಮರಗಳ ನಾಟಿ ಮಾಡಲು ಚಾಲೂ ಮಾಡಿದರು. ಇದರ ಆರಂಭದಲ್ಲಿ ಸರ್ಕಾರ ಹೇಳಿಕೊಂಡಿದ್ದೆಂದರೆ ಇದು ಗ್ರಾಮೀಣ ಪ್ರದೇಶದ ಜನರ ಉರುವಲು ಸಮಸ್ಯೆಗೆ ಪರಿಹಾರ ಎಂದು. ಆದರೆ ಕೆಲವೇ ವರ್ಷಗಳಲ್ಲಿ ನೀಲಗಿರಿ ಬೆಳೆದ ಪ್ರದೇಶಗಳಲ್ಲಿ ಅಂತರ್ಜಲ ಮಟ್ಟ ಕುಸಿದು ಕೃಷಿಕರಿಗೆ ಸಮಸ್ಯೆ ಒದಗಿ ಬಂತು. ಅದೂ ಅಲ್ಲದೆ ಈ ಮರಗಳನ್ನು ಸರ್ಕಾರ ಸಮುದಾಯದ ಹೆಸರಿನಲ್ಲಿ ಬೆಳೆಸಿದ್ದರೂ ಕೆಲವು ಖಾಸಗಿ ವ್ಯಕ್ತಿಗಳ ಕೈಗಾರಿಕೆಗಳಿಗೆ ಅವು ಕಚ್ಚಾ ಪದಾರ್ಥವಾಗಿದ್ದುವೇ ಹೊರತು ಜನರಿಗಾಗಿ ಅಲ್ಲ. ಈ ಮರಗಳು ಅತೀ ಆಳದವರೆಗಿನ ಅಂತರ್ಜಲ ಬರಿದು ಮಾಡುವುದೂ ಅಲ್ಲದೆ ಅವುಗಳ ಅಕ್ಕಪಕ್ಕ ಯಾವುದೇ ಇತರ ಗಿಡಗಳು ಬೆಳೆಯುತ್ತಿರಲಿಲ್ಲ ಮತ್ತು ಯಾವುದೇ ಪಕ್ಷಿಗಳಿಗೆ ಆಶ್ರಯವನ್ನು ಒದಗಿಸುತ್ತಿರಲಿಲ್ಲ. ಆಗ ಪ್ರವರ್ಧಮಾನಕ್ಕೆ ಬರುತ್ತಿದ್ದ ಕರ್ನಾಟಕ ರಾಜ್ಯ ರೈತ ಸಂಘವು ತನ್ನ ಪ್ರಣಾಳಿಕೆಯಲ್ಲಿಯೇ ನೀಲಗಿರಿ ನಿಷೇಧವನ್ನು ಒಂದಂಶವಾಗಿ ಸೇರ್ಪಡೆ ಮಾಡಿಕೊಂಡಿತ್ತು. ಈ ಚಳವಳಿ ಮೊದಲಿಟ್ಟಿದ್ದು ನಮ್ಮ ಹಾಸನ ಜಿಲ್ಲೆಯ ಯಲಗುಂದದಲ್ಲಿ. ಅರಣ್ಯ ಒತ್ತುವರಿ ವಿರೋಧಿ ಚಳವಳಿ. ಯಾವುದೇ ಭೂಪ್ರದೇಶದಲ್ಲಿ ಪಾರಿಸರಿಕ ಸಮತೋಲನ ಇರಬೇಕೆಂದರೆ ಕನಿಷ್ಠ ಮೂವತ್ತು ಪರ್ಸೆಂಟ್ ಅರಣ್ಯ ಇರಬೇಕು ಎನ್ನುತ್ತಾರೆ. ಸದ್ಯ ನಮ್ಮ ರಾಜ್ಯದಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಮಾತ್ರ ಇದೆಯಂತೆ. ಈ ಕುಸಿತಕ್ಕೆ ಕಾರಣ ಅರಣ್ಯ ಭೂಮಿ ಒತ್ತುವರಿ. ಭೂರಹಿತರು ಮಾಡಿಕೊಂಡ ಒತ್ತುವರಿಗಿಂತ ಬಲಾಢ್ಯರು ತಮ್ಮ ಎಸ್ಟೇಟುಗಳನ್ನು ವಿಸ್ತರಿಸಲು ಮಾಡಿಕೊಂಡ ಒತ್ತುವರಿ ಅಧಿಕವಾಗಿತ್ತು ಎಂದು ಅಂಕಿಅಂಶಗಳು ಹೇಳುತ್ತವೆ. ಇಂದಿಗೂ ಈ ಒತ್ತುವರಿ ತೆರವು ಕುಂಟುತ್ತಲೇ ಸಾಗುತ್ತಿದೆ. ಕಬ್ಬನ್ ಪಾರ್ಕ್ ಉಳಿಸಿ ಚಳವಳಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂದಿನ ಸರ್ಕಾರ ಶಾಸಕರ ಭವನ ವಿಸ್ತರಣೆಗೆ ಕಬ್ಬನ್ ಪಾರ್ಕಿನ ಜಾಗ ಬಳಸಿಕೊಳ್ಳಲು ಮುಂದಾಯಿತು. ಆದರೆ ಬೆಂಗಳೂರಿನಂತಹ ಬೃಹತ್ ನಗರದಲ್ಲಿ ಉದ್ಯಾನಗಳ ಸಂಖ್ಯೆಯೇ ಕಡಿಮೆ. ಅಂಥದ್ದರಲ್ಲಿ ಕಬ್ಬನ್ ಪಾರ್ಕ್, ಲಾಲ್ಬಾಗ್, ಸ್ಯಾಂಕಿಕೆರೆ ಇತ್ಯಾದಿಗಳು ನಾಶವಾದರೆ ಪರಿಸರ ಸಮತೋಲನಕ್ಕೆ ಧಕ್ಕೆ ಒದಗುತ್ತದೆ ಎಂದು ಪರಿಸರಾಸಕ್ತರು ಮತ್ತು ಬೆಂಗಳೂರಿನ ನಾಗರಿಕರು ದನಿಯೆತ್ತಿದರು. ಜನರ ಪ್ರತಿರೋಧದಿಂದ ಇಂದಿಗೂ ಕಬ್ಬನ್ ಪಾರ್ಕ್ ಅಬಾಧಿತವಾಗಿ ಉಳಿಯಲು ಕಾರಣವಾಗಿದೆ. ಕೊಳವೆ ಬಾವಿ ವಿರೋಧಿ ಚಳವಳಿ. ಕಳೆದ ನಾಲ್ಕೈದು ದಶಕಗಳ ಹಿಂದೆ ಕೆರೆ, ನದಿ, ಹೊಳೆಗಳೇ ನೀರಿನ ಮೂಲಗಳಾಗಿದ್ದವು. ನಂತರ ಕೊಳವೆ ಬಾವಿ ಕೊರೆಯುವ ತಂತ್ರಜ್ಞಾನ ಪ್ರಚಲಿತವಾಗಿ ವ್ಯಾಪಕವಾಗಿ ಬಳಕೆಗೆ ಬಂತು. ಮೊದಮೊದಲಿಗೆ ಇದು ಅತ್ಯಂತ ಸುಲಭದ್ದಾಗಿ ಕಂಡಿತು. ಅನಿಯಂತ್ರಿತ ಬಳಕೆಯಿಂದ ಈಗ ಅಂತರ್ಜಲ ಮಟ್ಟ ಕುಸಿತ ಕಂಡಿದೆ. ಹೀಗಾಗಿ ಅಂತರ್ಜಲ ಸಂರಕ್ಷಣಾ ಕಾನೂನು ಜಾರಿಯಾಗಿದೆ. ಕೃಷಿ ಉಪಯೋಗಕ್ಕೆ ಹೊರತುಪಡಿಸಿ ಉಳಿಕೆ ಕೊಳವೆ ಬಾವಿ ಕೊರೆಸಲು ನಿಯಮ ರೂಪಿಸಲಾಗಿದೆ. ಈ ನಿಯಮಗಳು ಪಾಲನೆಯಾಗುತ್ತಿರುವಂತೆ ಕಾಣುತ್ತಿಲ್ಲ. ನಗರಗಳು ಬೆಳೆದಂತೆ ಪ್ರತಿ ಮೂವತ್ತು ನಲವತ್ತು ಅಡಿಗಳಿಗೊಂದು ಕೊಳವೆ ಬಾವಿ ಕೊರೆಸಲಾಗುತ್ತಿದೆ. ನಾವು ಇಂದು ಬಳಸುವ ಅಂತರ್ಜಲ ಲಕ್ಷಾಂತರ ವರ್ಷಗಳ ಹಿಂದಿನಿಂದ ಸಂಗ್ರಹವಾಗಿರುವ ಅಮೂಲ್ಯ ಸಂಪತ್ತು ಎಂಬ ಅರಿವು ನಮ್ಮ ಸಮಾಜದಲ್ಲಿ ಇನ್ನೂ ಮೂಡಿದಂತಿಲ್ಲ. ಹರಿಹರ ಪಾಲಿಫೈಬರ್ಸ್ ಕಾರ್ಖಾನೆ ವಿರೋಧಿ ಚಳವಳಿ. ಬಿರ್ಲಾ ಕಂಪನಿಯ ಈ ಕಾರ್ಖಾನೆ ದಾವಣಗೆರೆ ಹರಿಹರ ಬಳಿ ತುಂಗಭದ್ರಾ ನದಿ ದಂಡೆಯಲ್ಲಿ ಸ್ಥಾಪನೆಯಾಗಿತ್ತು. ಅಲ್ಲಿಂದ ನದಿಯ ನೀರು ಕಲುಷಿತವಾಗಲು ಆರಂಭವಾಯಿತು. ಧಾರವಾಡದ ಸಮಾಜ ಪರಿವರ್ತನಾ ಸಂಸ್ಥೆ ಈ ಹೋರಾಟದ ಮುಂಚೂಣಿಯಲ್ಲಿತ್ತು. ಈ ಕಂಪನಿ ಕಲುಷಿತ ನೀರನ್ನು ಬಿಟ್ಟು ನದಿಯನ್ನು ಹಾಳು ಮಾಡುವುದಲ್ಲದೆ ಸರ್ಕಾರದಿಂದ ಉಚಿತ ಭೂಮಿ ಪಡೆದು ಅಲ್ಲಿ ಸಾಂಪ್ರದಾಯಿಕವಾಗಿ ಬೆಳೆದಿದ್ದ ಗಿಡಮರಗಳನ್ನು ನಾಶ ಮಾಡಿ ನೀಲಗಿರಿ ನೆಡುತೋಪುಗಳನ್ನು ಬೆಳೆಸುವ ಕೆಲಸಕ್ಕೂ ಕೈ ಹಾಕಿತು. ಇದರ ವಿರುದ್ಧ ನಡೆದಿದೆ ಕಿತ್ತಿಕೋ ಹಚ್ಚಿಕೋ ಎಂಬ ವಿಶಿಷ್ಟವಾದ ಚಳವಳಿ. ಇದರಲ್ಲಿ ರೈತ ಮಹಿಳೆಯರು ನೀಲಗಿರಿ ಗಿಡಗಳನ್ನು ಕಿತ್ತು ಜನೋಪಯೋಗಿ ಗಿಡಗಳನ್ನು ಹಚ್ಚಿದರು. ಗಾಡ್ಗಿಲ್ ಅವರ ಏಕವ್ಯಕ್ತಿ ಆಯೋಗ ಕೊಟ್ಟ ವರದಿಯ ಆಧಾರದ ಮೇಲೆ ಭೂಮಿಯನ್ನು ವಾಪಸ್ಸು ಪಡೆದುದೂ ಅಲ್ಲದೆ ನೀರನ್ನು ಶುದ್ಧೀಕರಿಸಿ ನದಿಗೆ ಬಿಡುವ ತೀರ್ಮಾನಕ್ಕೆ ಬರಲಾಯಿತು. ಉತ್ತರ ಕನ್ನಡ ಜಿಲ್ಲೆಯ ನದಿಗಳ ಪರವಾದ ಚಳವಳಿಗಳು. ಉತ್ತರ ಕನ್ನಡ ಜಿಲ್ಲೆ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಅರಣ್ಯ ಸಂಪತ್ತು ಹೊಂದಿರುವ ಜಿಲ್ಲೆ. ಅಲ್ಲಿ ಸಮೃದ್ಧ ಕಾಡು ಇರುವಂತೆ ಹಲವು ನದಿಗಳೂ ಹರಿಯುತ್ತವೆ. ಕಾಳಿ, ಬೇಡ್ತಿ, ಶರಾವತಿ ಮುಖ್ಯ ನದಿಗಳು. ಈ ಮೂರು ನದಿಗಳಿಗೆ ಕಾಡು ಮುಳುಗಿಸಿ ದೊಡ್ಡ ಜಲಾಶಯಗಳನ್ನು ಕಟ್ಟಿ ವಿದ್ಯುತ್ ಉತ್ಪಾದಿಸಲು ಹೊರಟಾಗ ಅವುಗಳನ್ನು ವಿರೋಧಿಸಿ ಹಲವು ಚಳವಳಿಗಳು ನಡೆದವು. ದುರದೃಷ್ಟವಶಾತ್ ಬಹುತೇಕ ಅಣೆಕಟ್ಟೆಗಳು ನಿರ್ಮಾಣವೂ ಆದವು. ಕಾಡೂ ಮುಳುಗಿತು. ಶರಾವತಿ ಟೇಲರೇಸ್ ಹೆಸರಿನಲ್ಲಿ ಸರಣಿ ಅಣೆಕಟ್ಟುಗಳನ್ನು ನಿರ್ಮಿಸಿ ಬೃಹತ್ ಪ್ರಮಾಣದ ಕಾಡು ನಾಶವಾಗಿದೆ. ಅಪರೂಪದ ಸಿಂಹಬಾಲದ ಕೋತಿ ಅಥವಾ ಸಿಂಗಳಿಕ ಎಂದು ಕರೆಯುವ ಜಾತಿಯ ಜೀವಸಂಕುಲ ಅಳಿವಿನ ಅಂಚಿಗೆ ಬಂದು ನಿಂತಿದೆ. ಇತ್ತೀಚೆಗೆ ಸರ್ಕಾರ ಶರಾವತಿ ನದಿಯ ನೀರನ್ನು ಮುನ್ನೂರೆಂಬತ್ತು ಕಿಲೋಮೀಟರ್ ದೂರದ ಬೆಂಗಳೂರಿಗೆ ಒಯ್ಯಲು ಪಂಪ್ಡ್ ಸ್ಟೋರೇಜ್ ಯೋಜನೆ ರೂಪಿಸಲು ಹೊರಟಿದೆ. ಇದರ ವಿರುದ್ಧ ಈಗಷ್ಟೇ ಹೋರಾಟ ಕಳೆಗಟ್ಟುತ್ತಿದೆ. ಬಹುಶಃ ಹಿಂದೆ ಜಲವಿದ್ಯುತ್ ಯೋಜನೆಗಳನ್ನು ಕೈಗೊಂಡಾಗ ವಿದ್ಯುತ್ ಉತ್ಪಾದನೆಯ ಬದಲಿ ಅವಕಾಶಗಳು ಲಭ್ಯವಿರಲಿಲ್ಲ. ಆದರೆ ಈಗ ಅಂಥ ಪರಿಸ್ಥಿತಿ ಇಲ್ಲ. ಬೆಂಗಳೂರು ಈಗಾಗಲೇ ಕಾವೇರಿ ನದಿಯ ಸುಮಾರು ಹದಿನೈದು ಟಿಎಂಸಿ ನೀರು ಕಬಳಿಸುತ್ತಿದೆ. ಅದರ ದಾಹ ಇಂಗಿಲ್ಲ. ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ವರದಿಯೊಂದರ ಪ್ರಕಾರ ಬೆಂಗಳೂರಿನಲ್ಲಿ ಬೀಳುವ ಮಳೆ ನೀರನ್ನು ಸಂಗ್ರಹಿಸಿ ಬಳಸುವಂತಾದರೆ ಅದರ ನೀರಿನ ಬೇಡಿಕೆಯ ಅರ್ಧದಷ್ಟು ತಗ್ಗಿಸಬಹುದಾಗಿದೆ. ಆದರೆ ಆಳುವವರಿಗೆ ಮತ್ತು ಬೆಂಗಳೂರು ನಾಗರಿಕರಿಗೆ ಈ ಬಗೆಗೆ ಆಸಕ್ತಿ ಇದ್ದಂತಿಲ್ಲ.
ಕಳೆದ ಐದು ದಶಕಗಳಲ್ಲಿ ಪರಿಸರ ಸಂರಕ್ಷಣೆಯ ಅರಿವು ವಿಸ್ತಾರವಾದಂತೆ ಹಲವು ಕಾನೂನುಗಳು ಜಾರಿಯಾಗಿವೆ. ಅವುಗಳೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಜಲಮಾಲಿನ್ಯ ನಿಯಂತ್ರಣ ಕಾಯ್ದೆ, ಸಾವಿರದ ಒಂಬೈನೂರ ಎಂಬತ್ತರ ಅರಣ್ಯ ಸಂರಕ್ಷಣಾ ಕಾಯ್ದೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜಲಮಾಲಿನ್ಯ ನಿಯಂತ್ರಣ ಕಾಯ್ದೆ, ಎಂಬತ್ತೊಂದರ ವಾಯುಮಾಲಿನ್ಯ ನಿಯಂತ್ರಣ ಕಾಯ್ದೆ, ಸಾವಿರದ ಒಂಬೈನೂರ ಎಂಬತ್ತಾರರ ಪರಿಸರ ಸಂರಕ್ಷಣಾ ಕಾಯ್ದೆ. ಹಾಗೆಯೇ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪ್ರಾದೇಶಿಕ ಕಚೇರಿಗಳನ್ನು ರಾಜ್ಯದ ಹಲವು ಜಿಲ್ಲಾ ಕೇಂದ್ರಗಳಲ್ಲಿ ಆರಂಭಿಸಲಾಗಿದೆ. ಹೀಗೆ ಕರ್ನಾಟಕದ ಪರಿಸರ ಹೋರಾಟಗಳ ವಿಷಯದಲ್ಲಿ ಒಂದು ಮಾದರಿ ರಾಜ್ಯವೇನೋ ಹೌದು, ಆದರೆ ನಡೆದ ಹೋರಾಟಗಳಲ್ಲಿ ಎಷ್ಟು ಗುರಿಮುಟ್ಟಿದವೋ ಮುಟ್ಟಲಿಲ್ಲವೋ ಜನಮಾನಸದಲ್ಲಿ ಪ್ರತಿರೋಧದ ಅರಿವಿನ ಬೆಳಕೊಂದನ್ನು ಹೊತ್ತಿಸಿದ್ದಂತೂ ದಿಟ. ಈಗಲೂ ಬೆಂಗಳೂರು ನಗರದಲ್ಲಿ ನಿರ್ಮಿಸಲು ಹೊರಟಿರುವ ಇಪ್ಪತ್ತೆಂಟು ಕಿಲೋಮೀಟರ್ಗಳ ಸುರಂಗ ರಸ್ತೆ ವಿಚಾರದಲ್ಲಿ ತಕರಾರುಗಳು ಶುರುವಾಗುತ್ತಿವೆ. ನೇತ್ರಾವತಿ ನದಿ ತಿರುವು ಯೋಜನೆ ಕೂಡ ಪರಿಸರ ಪೂರಕವಲ್ಲ ಎಂಬುದನ್ನು ಪರಿಸರ ಪ್ರಿಯರು ಅಂಕಿ ಅಂಶಗಳ ಸಮೇತ ಸಾಬೀತು ಮಾಡಿದರೂ ವ್ಯವಸ್ಥೆ ಜಡವಾಗಿ ಯೋಜನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತಿದೆ.
ಎಲ್ಲಾದರೂ ಇರು, ಎಂತಾದರೂ ಇರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಸರಣಿಯಲ್ಲಿ ಕರ್ನಾಟಕ ಕಂಡ ಪರಿಸರ ಚಳುವಳಿ ಈ ಕುರಿತು ಶ್ರೀ ರೋಹಿತ್ ಅಗಸರಹಳ್ಳಿ ಅವರು ಮಾತನಾಡಿದರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.